ನೀವು ಇಲ್ಲೆಲ್ಲ ಕೂತ್ಕೊಂಡಿದ್ದೀರಾ ಅದಕ್ಕೆ ಇವತ್ತು ನನ್ನ ಭಾಷಣ ಮಾತಾಡೋಕೆ ಮೊದಲು ದಯವಿಟ್ಟಮ್ಮ ಇಲ್ಲಿ ಕೇಳ್ರೆ ಮಾಲೆ ಬರೋ ಪತೈಕೆ ಕಾಂಗ್ರೆಸ್ ಪಟ್ಟೈಕೆ ಜೊತೆ ಕೊಡಲ್ಲ ದಯವಿಟ್ಟು ನಿಮ್ಮ ಕಾಂಗ್ರೆಸ್ನ ಕೂಗು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಮುಟ್ಟಬೇಕು ಆ ರೀತಿ ಕೂಗಬೇಕು ಬಲ ಕಾಂಗ್ರೆಸ್ ಥ್ಯಾಂಕ್ ಯು ಈಗ ನಾನು ಮಾತಾಡೋಕೆ ಬದಲು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ನಮ್ಮ ಆದನಾರಾಯಣ ಅವ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಬಿಟ್ಟು ಬಂದಿರತಕ್ಕಂಥ ನನ್ನ ಅಕ್ಕ ತಂಗಿಯ ತಾಯಂದ್ರೆ ಚಿತ್ರ ಸಾಷ್ಟ್ರಾಂಗವಾಗಿ ನಾನು ನಮಸ್ಕಾರ ಮಾಡಕ್ಕೆ ಇಷ್ಟಪಡ್ತೀನಿ ಯಾಕಂತಂದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ನಿಮ್ಮ ನಂಬಿಕೆಯನ್ನು ನಾವು ಇದು ಮಾಡಲ್ಲ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಅವರು ಈ ಮುಲ್ಬಾಲ್ ತಾಲೂಕಲ್ಲಿ ಸತತವಾಗಿ ಸಮಾಜ ಸೇವೆಯಲ್ಲಿ ಹದಿನೈದು ಇಪ್ಪತ್ತು ವರ್ಷಗಳು ಮಾಡಿದ್ರು ಕಾರಣಾಂತರಗಳಿಂದ ಈಗ ಕೋಲಾರ ಜಿಲ್ಲೆ ಕೋಲಾರ ತಾಲೂಕ್ಗೆ ಶಾಸ್ತ್ರ ಹೋಗ್ಬೇಕಾಗಿ ಬಂತು ಕೋಲಾರಲ್ಲಿ ಹದಿನೈದು ದಿವಸಕ್ಕೆ ಹೋದ್ರೆ ಹದಿನೈದು ದಿವಸದಲ್ಲಿ ಹದಿನೈದು ಶಾಸ್ತ್ರ ಮಾಡಿದ್ರು ಅಲ್ಲಿ ಶಾಸ್ತ್ರ ಆಗಬೇಕಾಗಿದ್ರೆ ಇಲ್ಲಿನ ತಾಯಂದಿರ ಆಶೀರ್ವಾದ ಅದ ಮೇಲೆ ಬಿದ್ದಿದೆ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ ಎಮ್ ಎಲ್ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇದೆ ಯಾಕಂತಂದ್ರೆ ಇಲ್ಲಿ ಮನೆ ಮಾತಾಗಿದ್ದ ಮನೆಯ ಮಗನಾಗಿದ್ದ ಆ ಒಂದು ಸ್ಥಾನ ಖಾಲಿ ಇಲ್ಲಿ ನಮ್ಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಂದಾಗ ನನ್ನನ್ನ ಅಧ್ಯಕ್ಷ ಮಾಡಿದ್ರು ಅಧ್ಯಕ್ಷ ಮಾಡಿದ ಒತ್ತ ಮುಂದೆ ಕಡೆ ಹೋಗ್ಬಿಟ್ಟ ಇಲ್ಲಿ ಎಮ್ ಎಲ್ ಎ ಸೋತೋದು ಹೆಂಗ್ ಪಕ್ಷ ಕಟ್ಟೋದು ಅಂತ ಒಂದು ಭಯ ಇತ್ತು ಆ ಭಯ ನೀಗ್ಸೋದಕ್ಕೆ ಇವತ್ತು ಕೊತ್ತೂರು ಮಂಜಿನ ರೂಪದಲ್ಲಿ ಇನ್ನೊಬ್ಬ ಕತ್ತೂರು ಚಿಕ್ಕಪ್ಪ ಕತ್ತೂರು ಮಂಜುನಾಥ ಆದಿನಾಥ್ ಬಂದಿದ್ದಾನೆ ರಾಜನಾರಾಯಣ ಬಂದಿದ್ದಾನೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಈ ಆದಿನಾರಾಯಣ ಕೂಡ ಮುಳಬಾಲ್ ತಾಲೂಕಲ್ಲಿ ಶಾಸಕರನ್ನ ಮಾಡುವಂತ ಶಕ್ತಿ ನಿಮ್ಮಲ್ಲೇ ಇದೆ ನೀವೇ ಮಾಡಬಹುದು ಹಂಗಾಗಿ ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ ಈ ಕಾರ್ಯಕ್ರಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಹೆಸರು ಯಾರ್ದೂ ಹೇಳಲ್ಲ ದಯವಿಟ್ಟು ಕ್ಷಮಿಸಬೇಕು ಎಲ್ರಿಗೂ ಒಂದು ಸುತ್ತ ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಅಕ್ಕ ತಂಗೆ ತಾಯಂದರು ನಿಮ್ಮೆಲ್ರಿಗೂ ಸುತ್ತ ಈಗ ಏನು ಈ ಕಾರ್ಯಕ್ರಮ ಮಾಡ್ತಾ ಇದೀವೋ ಇದು ತಾಲೂಕ್ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ ಈಗ ಅಂದರೆ ಪ್ರತಿ ಗ್ರಾಮದಿಂದ ಇಬ್ಬರು ಮೂರು ಜನ ಕಾಂಗ್ರೆಸ್ ಪಕ್ಷದ ವಾಲಂಟೀರ್ಗಳಾಗಿ ಬಂದಿದ್ದಾರೆ ಈ ವಾಲಂಟೀರ್ಗಳ ಕೆಲಸ ಏನು ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡ್ತೀವಿ ನಿಮ್ಗೆಲ್ರಿಗೂ ಶಕ್ತಿ ತುಂಬುವಂಥ ಕೆಲಸ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತೀವಿ ಆ ನಿಟ್ಟಿನಲ್ಲಿ ನಿಮ್ಮನ್ನ ಇವತ್ತು ಗುರುತಿಸಿ ಉದಾಹರಣೆ ಹೇಳ್ತೀನಿ ಸುಬ್ಬಮ್ಮ ನಿಲ್ಸ್ಕೋ ದೇವರ ಸಮುದ್ರಮ್ಮ ಸುಬ್ಬಕ್ಕ ಈಗ ಸುಬ್ಬಕ್ಕ ಇದ್ದಾಳೆ ಆ ಊರಲ್ಲಿ ಆಮೇಲೆ ನಮ್ಮ ಲೀಡ್ರು ಆ ಊರಲ್ಲಿ ನೆಕ್ಸ್ಟು ನಮ್ಮ ಎಂ ಜಿ ಮಾರ್ಕೆಟ್ ಅಲ್ಲಿ ಮಾಡತಕ್ಕಂತ ಒಂದು ಏನ್ ಕಾರ್ಯಕ್ರಮ ಇದೆಯೋ ಇಪ್ಪತ್ತು ಜನ ಪಾಸ್ ಕೊಡ್ತೀವನಿಗೆ ಎಷ್ಟಂದ್ರೆ ಅಷ್ಟು ಯಾರಂದ್ರೆ ಅವ್ರು ಬಂದು ಯಾರಂದ್ರೆ ನುಗ್ಗಕ್ಕಾಗಲ್ಲ ಎಷ್ಟು ಜನ ಅಂದ್ರೆ ಅಷ್ಟು ಬರಕ್ ಆಗಲ್ಲ ಬಹಳ ಶಿಸ್ತು ಮಾಡೋಣ ಇಪ್ಪತ್ತು ಪಾಸ್ ಆ ಕೈ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದ ಮೇಲೆ ಯಾರು ಪ್ರೀತಿ ಇದೆ ಯಾರಿಗೆ ವಿಶ್ವಾಸ ಇದೆ ಅವರು ಮಾತ್ರ ಕೊಡಲಿ ಪಾಸ್ ಕಾಂಗ್ರೆಸ್ ಬಾವುಟ ಹಿಡ್ಕೊಳ್ಳಂತವ್ರು ಬರಲಿ ಕಾಂಗ್ರೆಸ್ ಕಾಯಿ ಕೆಳಗಡೆ ಹಾಕ್ಬಿಟ್ಟು ತುಳಿಯೋಂತವ್ರು ಬೇಕಾಗಿಲ್ಲ ಈಗ ಯಾಕೆ ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇದು ಹೇಳ್ತಾ ಇದ್ದೀನಿ ಅಂದರೆ ಕುಂಕಮ್ಮ ಕುಕದಲ್ಲಿ ರಮ ದೇವಮ್ಮ ನೋಡೋಮ್ಮ ಓಕೆ ನಿಮಗೂ ಅಷ್ಟೇ ನಿಮ್ಗೆ ಏನು ನಿಮ್ಮ ಟೌನಲ್ಲಿ ಇರ್ತೋ ಅವರು ಕರ್ಕೊಂಬರೋಂಥ ಜವಾಬ್ದಾರಿ ನಿಮ್ದೇ ಪುನಃ ಅವ್ರಿಗೆ ಸೀರೆಗಳು ಕೊಟ್ಟು ಅರಸಿನ ಕೊಟ್ಟು ಕುಂಕುಮ ಕೊಟ್ಟು ಬಳೆ ಕೊಟ್ಟು ನಾವು ಏನು ಬ್ರಾಹ್ಮಣರನ್ನ ಕರೆಸಿರ್ತೀವಿ ಪೂಜೆ ಮಾಡಿಸ್ತೀವಿ ಪೂಜೆ ಮಾಡಿ ಅಚ್ಚಂತಿಗಳವ್ರಿಗೆ ಹಾಕಿ ದೀರ್ಘ ಸುಮಂಗ್ಲಿ ಭವ ನೀನು ನೂರು ವರ್ಷ ಬಾಳಬೇಕು ನೀನು ನಮ್ಗೆ ಅಕ್ಕ ತಂಗಿ ತಾಯಿ ಆಗಿರ್ಬೇಕು ಅಂತ ಹೇಳಿ ಒಬ್ಬ ಮನೆ ಮಗನಾಗಿ ನಿಮ್ಮ ಅಣ್ಣನಾಗಿ ತಮ್ಮನಾಗಿ ಮಗನಾಗಿ ಅದ ಒಂದು ಸಂಕಲ್ಪ ಮಾಡುವಂತ ಒಂದು ದಿನ ಮಾಡ್ತಾ ಇದ್ದೀವಿ ಈ ಸಂಕಲ್ಪ ನನಗೆ ಬಹಳ ಭಯ ಇತ್ತು ಏನಂತಂದ್ರೆ ಒಂದ್ ಸಾವಿರ ಜನಕ್ಕೆ ಬಿರಿಯಾನಿ ಮಾಡ್ಬಿಟ್ರಿತ್ತಂದ್ರು ನಾನು ಏನ್ ರಾತ್ರಿ ಹೋಗ್ಬಿಟ್ಟಿದ್ದೆವು ಮುನ್ನೂರು ಕೆಜಿ ಚಿಕನ್ ತಂದುಬಿಟ್ಟು ಬಿರಿಯಾನಿ ಮಾಡ್ರಿಂದೆ ಆಮೇಲೆ ಬರ್ತಾರ ಇಲ್ವೋ ಹೋದ್ರೆ ಬಿರಿಯಾನಿ ಇಷ್ಟು ಉಳ್ದೋದ್ರೆ ಏನ್ ಮಾಡೋದು ಅಂತ ಚಿಂತೆ ಆಯಿತು ನನಗೆ ತೃಪ್ತಿ ಆಗಿದೆ ನೀವೆಲ್ಲ ಚಿತ್ರವಾಗಿ ಈ ಸಭೆಯನ್ನು ಸ್ವಲ್ಪ ಹೊತ್ತಿದ್ದು ಊಟ ಕ್ಲೀನ್ ಆಗಿ ಮಾಡಿಕೊಂಡು ಹೋಗಬೇಕು ಎಂಟು ದಿನಗಳಲ್ಲಿ ನಿಮ್ಗೆ ಒಳಗಡೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಒಂದು ಹತ್ತಾಯಿತಿಯನ್ನ ಇಲ್ಲಿ ಕರೆಸ್ತೀವಿ ಕರೆದಾಗ ಬಟ್ಟೆ ನಿಮ್ಗೆ ಕಳಿಸ್ತೀವಿ ಈ ಬಟ್ಟೆತ್ಕೊಂಡು ಹೋಗಿ ಹೊಲಿಸ್ಕೊಂಡು ಈ ಬಟ್ಟೆಯನ್ನು ಧರಿಸ್ಕೊಂಡು ಎಂಟನೇ ತಾರೀಕು ಬರಬೇಕು ಎಂಟನೇ ತಾರೀಕು ಬಂದಾಗ ನಿಮ್ಮ ಜವಾಬ್ದಾರಿ ಏನಿರುತ್ತೆ ಅಂದರೆ ಒಂದು ಗ್ರಾಮ ಪಂಚಾಯತಿ ಅವರು ಒಂದು ಲೈನಲ್ಲಿ ಕೂತ್ಕೋಬೇಕು ಇಪ್ಪತ್ತು ಜನ ಆ ಇಪ್ಪತ್ತು ಜನನ ನೀವೇ ನೋಡ್ಕೋಬೇಕು ಇವತ್ತು ಯಾರು ನೀವು ಬಂದಿದ್ದೀರೋ ನೀವೇ ನಮ್ಮ ಲೀಡರ್ಗಳು ನೀವೇ ನೋಡ್ಕೋಬೇಕು ನಿಮಗೆ ಪಾಸ್ಗೆ ಕೊಟ್ಟಿರ್ತೀವಿ ಆಮೇಲೆ ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಆಗಲಿ ಪಕ್ಷದ ಸಂಘಟನೆಗೆ ಆ ಊರಿಗೆ ಬರಬೇಕಾದ್ರೆ ನಿಮ್ಮನ್ನು ನೋಡಿ ಆಮೇಲೆ ಊರೊಳಗೆ ನಾವು ನಿಮ್ಮನ್ನು ಮಾತಾಡ್ಸ್ಕೊಂಡು ಆಮೇಲೆ ಊರೊಳಗೆ ಹೋಗೋದು ಯಾಕಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ನೂರ ಮೂವತ್ತೆಂಟು ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗಳನ್ನ ಗೆಲ್ಸ್ಕೊಂಡಿದೆ ಅಂತಂದರೆ ಕೇವಲ ಈ ಐದು ಗ್ಯಾರೆಂಟ್ಗಳು ಮತ್ತು ಈ ಶಕ್ತಿಯಿಂದ ಮಾತ್ರ ನಿಮ್ಮಿಂದ ಮಾತ್ರ ಚಪ್ಪಲ್ವ ಇದೆ ಕೆಲಸ ಗೌರ್ಮೆಂಟ್ ಉಳಿದಿಬೋದು ಎಮ್ ಎಲ್ ಎರನ್ನ ಹೊಡಿತು ಆ ಪಕ್ಷ ಏನಪ್ಪ ನೈಬಿಟ್ಟು ನಮ್ಮ ಜಾಸ್ತಿ ಒಡೋದು ಓಕೆ ಈಗ ಇದನ್ನು ಇಲ್ಲಿ ಈ ವರ್ಷ ಮಾಡ್ತೀವಿ ನೆಕ್ಸ್ಟ್ ಇಯರ್ ಪ್ರತಿ ಹೋಬಳಿಗೂ ಒಂದು ಸಭೆಯನ್ನು ಮಾಡ್ತೀವಿ ಅಲ್ಲೇ ಈ ಒಂದು ದೀರ್ಘ ಸುಮಂಗಲಿ ಭವ ಮಡಲು ತುಂಬುವ ಕಾರ್ಯಕ್ರಮನ ಹೋಬಳಿ ಮಠದಲ್ಲಿ ಮಾಡ್ತೀವಿ ಮೂರನೇ ವರ್ಷಕ್ಕೆ ಇದೇ ಆದಿನಾರಾಯಣ ಮತ್ತು ಅವರ ಹೆಂಡತಿ ಅವರ ದಂಪತಿಗಳಿಬ್ಬರೂ ಸೇರಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಬರುವಂಥ ಒಂದು ಕಾರ್ಯಕ್ರಮ ಕೂಡ ರೂಪಿಸ್ತೀವಿ ನಿಮ್ಮ ಮನೆ ಬಾಗಿಲು ಬಂದು ಅವರಿಬ್ರು ಬಂದು ನಿಮ್ಮ ಆಶೀರ್ವಾದ ಪಡೆದು ಅಲ್ಲೇ ದೀರ್ಘ ಸುಮನ್ಲಿಗೋಗ ಆಶೀರ್ವಾದ ಮಾಡಿ ಬರುವಂತಹ ಒಂದು ಕಾರ್ಯಕ್ರಮ ಮಾಡ್ತೀವಿ ಅದಕ್ಕೆಲ್ಲ ಕೂಡ ನಿಮ್ಮ ಶಕ್ತಿ ನಿಮ್ಮ ಸಹಕಾರ ನಿಮ್ಮ ವಿಶ್ವಾಸ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟೋ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದೀವಿ ಈಗ ಕೆಲವರು ಅನ್ಕೋಬಹುದು ಇನ್ನೂ ಮೂರು ವರ್ಷ ಇದೆ ಆದರೆ ನಾ ಅವಾಗಲೇ ಸ್ಪೀಡ್ ಆಗೋಗಿದ್ದೇನೆ ಅಂತ ಆದರೆ ಅಲ್ಲ ಈ ಸ್ಪೀಡು ಈ ಸ್ಪೀಡ್ ಏನಾದ್ರೂ ಆಗಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಾಲ್ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ ಜಿಲ್ಲಾ ಪಂಚಾಯತಿ ಬರ್ತಾ ಇದೆ ತಾಲೂಕ್ ಪಂಚಾಯತಿ ಬರ್ತಾ ಇದೆ ಮುನ್ಸಿಪಾಲಿಟಿ ಬರ್ತಾ ಇದೆ ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಕೆಲ್ಸ್ಕೋಬೇಕು ಅಂತಂದಾಗ ನನ್ನ ಎಲೆಕ್ಷನ್ ಬಂದಾಗ ನಾನು ಬರ್ತೀನಿ ಅಂತ ಹೇಳ್ತಾ ಇಲ್ಲ ಅಂತ ಈ ಮುಲ್ಬಾಲ್ ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದ ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಮಾತ್ರ ನನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಾತ್ರ ಇಪ್ಪತ್ತ್ ಮೂರಲ್ಲಿ ಬಂದಾಗ ನಮ್ಗೆ ಚುನಾವಣೆ ನಡೆಸೋ ಟೈಮ್ ಇರಲಿಲ್ಲ ಕೊನೆಯ ದಿನ ಅದೇ ಕಾಂಗ್ರೆಸ್ ಬಿ ಫಾರಂ ಇಲ್ಲಿ ವೇದಿಕೆಯಲ್ಲಿ ಎಲ್ಲ ನಾಯಕರ ಒಂದು ಶ್ರಮದಿಂದ ಯಾವತ್ತು ಬಿ ಫಾರಂ ಬಂದ್ರು ಆ ಬಿಫಾರಂ ಎತ್ಕೊಂಡು ಬಂದಾಗ ಈ ಮುಲ್ಬಾಲ್ ತಾಲೂಕಲ್ಲಿ ಗುರ್ಸಿ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ಆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿರ್ತಕ್ಕಂಥ ತಾಯಿ ಅಂದರು ಅಣ್ಣಂದ್ರು ತಂಗಂದ್ರು ಕೂಡ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಇಚ್ಛೆ ಪಡ್ತೀನಿ ಯಾಕಂದ್ರೆ ಅದನ್ನ ಮುಖ ನೋಡಿರಲಿಲ್ಲ ಅವಾಗ ಅಂತಾದ ಅವತ್ತು ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ಈಗ ಸಕ್ರಿಯವಾಗಿ ತೊಡಿಸ್ಕೊಂಡು ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಹೋಗುವಂಥ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡು ಹೋಗ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನಾನು ನಿಮ್ಮಲ್ಲೆಲ್ಲರೂ ಪ್ರಾರ್ಥನೆ ಮಾಡೋದಿಷ್ಟೇ ಏನಿವಾಗ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಐದು ಗ್ಯಾರಂಟಿಗಳು ಕೊಡ್ತಾ ಇದೆಯೋ ಆ ಐದು ಗ್ಯಾರಂಟಿಗಳು ಮುಂದುವರಿಬೇಕು ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಅಂತಂದರೆ ಬುಲಬಾಲನ್ನು ಕಾಂಗ್ರೆಸ್ ಪಕ್ಷ ನೀವು ಗೆಲ್ಲಿಸಬೇಕು ನೀವು ಕಾಂಗ್ರೆಸ್ ಮತ ನೀಡಿ ಕಾಂಗ್ರೆಸ್ಸನ್ನು ಆಶೀರ್ವಾದ ಮಾಡಿದಾಗ ಈ ಐದು ಗ್ಯಾರಂಟಿಗಳು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ నోడి ఈ కదుర ఇదే గురుము గురుంకి ఉల్ ఉల్ కొట్ పెడతారు గార్డ కెడ్రే పట్ట అది ఉల్ పెడతా పెట్లేదు అంత గాడది పెట్టేది దావంటీ మేస్కొప్పి గురుం పెట్టేది హులు కారణం ఏమిటంటే గురుము అతను మోసది హెవత్ నమ్మ సర్కార ఏమక్ గ్యారంటీ కొట్టవో అది కొట్రె ಅವರು ಆಶೀರ್ವಾದ ಮಾಡ್ತಾರೆ ಅಂತಂದ್ರು ಅದೇ ರೀತಿಯಾಗಿ ಈಗ ನಮ್ಮ ನಾಯಕರಾದಂಥ ಸಿ ವಿ ಗೋಪಾಲ್ ಅವರು ಬೆಳಗ್ಗೆ ಕರೆದಿದ್ದೆ ಪಾಪ ಎಲ್ಲೂ ಹೋಗ್ಬೇಕಣ್ಣ ನನಗೆ ಯಾರು ನಮ್ಮ ಸ್ವಾಮೀಜಿ ಬರ್ತಾ ಇದ್ದಾರೆ ಸ್ವಾಮೀಜಿ ಜೊತೆ ಹೋಗಿ ಬರ್ತೀನಿ ಅಂದರು ಅವರಿಗೆ ಧನ್ಯವಾದಗಳು ಅವರಿಗೆ ಸ್ವಾಗತಿಸ್ತಾ ಇದ್ದಾರೆ ಈಗ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ ಮುಂದಿನ ದಿನಗಳಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಪಂಚಾಯತ್ ವೈಸ್ ಫಿಕ್ಸ್ ಮಾಡ್ತೀವಿ ಅದತ್ತು ಪಂಚಾಯತ್ ಕರೆಸ್ಕೊಳ್ತೀವಿ ಅವರಿಗೆ ಬಟ್ಟೆ ಕೊಟ್ಟು ಕಳಿಸ್ಕೊಡ್ತೀವಿ ಮುಂದಿನ ತಿಂಗಳು ಎಂಟನೇ ತಾರೀಕು ಪುನಃ ನೀವು ನಿಮ್ಮ ಊರಿಂದ ನಾ ಇಪ್ಪತ್ತು ಇಪ್ಪತ್ತು ಜನ ಕರ್ಕೊಂಬರೋವಂಥ ಒಂದು ಜವಾಬ್ದಾರಿ ತಗೋಬೇಕು ಆ ರೀತಿ ಈ ಸಲ ಇಪ್ಪತ್ತು ಜನ ಕೊಡೋಣ ನೆಕ್ಸ್ಟ್ ಇಯರ್ ನಲವತ್ತು ಜನ ಕೊಡೋಣ ಇನ್ನೊಂದು ನೆಕ್ಸ್ಟ್ ಇಯರ್ ಗ್ರಾಮಕ್ಕೆಲ್ಲನು ಕೊಡೋಣ ಆ ಒಂದು ಕಾರ್ಯಕ್ರಮ ಮಾಡೋಣ ಅದು ಏನು ಮಾಡಿದ್ರು ಕೂಡ ನಿಮ್ಮ ಮುಖಾಂತರ ಮಾಡ್ತೀವಿ ನೀವು ವಾಲಂಟೀರ್ಸ್ ಇವಾಗ ಏನು ಹೆಸರು ಕೊಟ್ಟಿದ್ದೀರೋ ಅವರು ದಯವಿಟ್ಟು ಈ ಕೆಲಸದಲ್ಲಿ ತೊಡಗಿಸ್ಕೊಂಡು ಕಾಂಗ್ರೆಸ್ ಪಕ್ಷನ ಬೆಳೆಸೋ ನಿಟ್ಟಿನಲ್ಲಿ ನಿಮ್ಮ ಆಶೀರ್ವಾದ ಪ್ರೀತಿ ವಿಶ್ವಾಸ ಇರಲಿ ಅಂತ ಕೋರುತ್ತ ಈಗ ಹೌದು ಕೆಲವರು ಕೇಳ್ಬೋದು

El largo de Amstara, yo.